ಹ್ಞೂ ಮೂವತ್ತು ಒಂಬತ್ತು ಮೂವತ್ತು ಒಂಬತ್ತು ಇಪ್ಪತ್ತೈದರ ಮಂಗಳವಾರ ದುರ್ಗಾಷ್ಟಮಿ ದುರ್ಗಾಷ್ಟಮಿ ದಿವಸ ದುರ್ಗಾ ಹೋಮ ಮತ್ತು ಮಧ್ಯಾಹ್ನ ಸಾರ್ವಜನಿಕ ಅನ್ನ ಸಂತರ್ಪಣೆ ಪ್ರಸಾದ ಇರ್ತದೆ. ಅತಿ ಹೆಚ್ಚಿನ ಭಕ್ತಾದಿಗಳು ಬಂದು ಭಾಗವಹಿಸ್ಬೇಕಂತ ಮಾರಿಕಾಂಬ ವ್ಯವಸ್ಥಾಪಕ ಸಮಿತಿ ಪರವಾಗಿ ಕೇಳ್ಕೊಂತ.
ಲೋಕೇಶ್, ಇಪ್ಪತ್ತೇಳರಿಂದ ಎರಡು.
ಶ್ರೀ ಸಾಗರದ ಶ್ರೀ ಮಾರಿಕಾಂಬ ದೇವಸ್ಥಾನದ ನವರಾತ್ರಿ ಉತ್ಸವ ಪ್ರಾರಂಭವಾಗಿದೆ. ಇಪ್ಪತ್ತೆರಡು ಒಂಬತ್ತು ಇಪ್ಪತ್ತೈದರಿಂದ ಎರಡು ಹತ್ತು ಇಪ್ಪತ್ತೈದರವರೆಗೆ ವಿಶೇಷ ಪ್ರತಿದಿನ ಅಲಂಕಾರ, ಪ್ರತಿದಿನ ಪ್ರತಿ ಪೂಜೆಗಳು, ವಿಶೇಷ ಪೂಜೆಗಳು, ಆಮೇಲೆ ಮಧ್ಯಾಹ್ನ ಪ್ರಸಾದ ವಿನಯ, ಸಾಯಂಕಾಲ ಪ್ರಸಾದ ವಿನಯ ಇರ್ತದೆ. ಆಮೇಲೆ ಇಪ್ಪತ್ತೇಳು ಒಂಬತ್ತು ಇಪ್ಪತ್ತೈದರಿಂದ ಒಂದು ಹತ್ತು ಇಪ್ಪತ್ತೈದರವರೆಗೆ ಶ್ರೀ ಸಾಗರದ ಶ್ರೀ ಮಾರಿಕಾಂಬ ದೇವಸ್ಥಾನದ ಪಕ್ಕದಲ್ಲಿ ಶ್ರೀ ಮಾರಿಕಾಂಬ ಕಲ್ಯಾಣ ಮಂಟಪದಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮ ಇರ್ತದೆ. ಅತಿ ಹೆಚ್ಚಿನ ಭಕ್ತಾದಿಗಳು ಬಂದು ಭಾಗವಹಿಸಬೇಕಂತ ಬೇಡ್ಕೊತಾ ಇದ್ದೀನಿ. ಹ್ಞೂ ಮೂವತ್ತು ಒಂಬತ್ತು ಮೂವತ್ತು ಒಂಬತ್ತು ಇಪ್ಪತ್ತೈದರ ಮಂಗಳವಾರ ದುರ್ಗಾಷ್ಟಮಿ ದುರ್ಗಾಷ್ಟಮಿ ದಿವಸ ದುರ್ಗಾ ಹೋಮ ಮತ್ತು ಮಧ್ಯಾಹ್ನ ಸಾರ್ವಜನಿಕ ಅನ್ನ ಸಂತರ್ಪಣೆ ಪ್ರಸಾದ ಇರ್ತದೆ. ಅತಿ ಹೆಚ್ಚಿನ ಭಕ್ತಾದಿಗಳು ಬಂದು ಭಾಗವಹಿಸ್ಬೇಕಂತ ಮಾರಿಕಾಂಬ ವ್ಯವಸ್ಥಾಪಕ ಸಮಿತಿ ಪರವಾಗಿ ಕೇಳ್ಕೊಂತ.
ಶ್ರೀ ಮಾರಿಕಾಂಬ ದೇವಸ್ಥಾನ ಸಾಗರ ನವರಾತ್ರಿ ಉತ್ಸವ ಎರಡು ಸಾವಿರದ ಇಪ್ಪತ್ತೈದರ ಅಂಗವಾಗಿ ನವರಾತ್ರಿ ಕಲಾೋಪಾಸನ ಎನ್ನುವ ಶೀರ್ಷಿಕೆಯಡಿಯಲ್ಲಿ ನೃತ್ಯ, ಗಾನ, ವೈ ವಾದ್ಯಗಳ ಸಮಾಗಮ ಇಪ್ಪತ್ತೇಳರಿಂದ ತಾರೀಕು ಒಂದನೇ ತಾರೀಕುವರೆಗೆ ಐದು ದಿನಗಳ ಕಾಲ ವಿಶೇಷವಾದಂತಹ ಸಾಂಸ್ಕೃತಿಕ ಕಾರ್ಯಕ್ರಮ ನಡೆಸಿಕೊಡಲಾಗ್ತದೆ. ಇಪ್ಪತ್ತೇಳನೇ ತಾರೀಕು ಕಲಾಮಯ ಉಡುಪಿ ಇವರಿಂದ ಜಾನಪದ ವೈಭವ ವೈಭವ ಜಾನಪದ ಹಾಗೂ ರಂಗ ಸಂಗೀತ ಜಾನಪದ ವೈಭವ ವೈಭವಗಳ ಸಮ್ಮೇಳನ. ಹಾಗೆ ಸಂಜೆ ಒಂಬತ್ತು ಗಂಟೆಗೆ ಫ್ರೆಂಡ್ಸ್ ಮೆಲೋಡಿಸ್ ಭಟ್ಕಳ ಇವರಿಂದ ರಸಮಂಜರಿ ಕಾರ್ಯಕ್ರಮ. ಈ ಮಧ್ಯೆ ಸಂಜೆ ಎಂಟು ಗಂಟೆಗೆ ಕಾರ್ಯಕ್ರಮದ ಉದ್ಘಾಟನೆ. ಈ ಕಾರ್ಯಕ್ರಮ ಉದ್ಘಾಟನೆಯನ್ನು ಸ ಮಾನ್ಯ ಶಾಸಕರಾದಂತಹ ಶ್ರೀ ಗೋಪಾಲಕೃಷ್ಣ ಬೇಳೂರವರು ನೆರವೇರಿಸಿಕೊಡ್ತಾರೆ. ಹಾಗೆ ಈ ಇದರ ಅಧ್ಯಕ್ಷತೆಯನ್ನು ಕೆ ನಾಗೇಂದ್ರ, ಮಾರಿಕಾಂಬ ನ್ಯಾಸ ಸಮಿತಿಯ ಅಧ್ಯಕ್ಷರಾದಂಥ ಕೆ ನಾಗೇಂದ್ರ ಅವರು ವಹಿಸಿಕೊಳ್ಳಲಿದ್ದಾರೆ. ಹಾಗೆ ಸುಂದರ್ ಸಿಂಗ್ ಉಪಾಧ್ಯಕ್ಷರು, ಹಾಗೆ ಕಾ ಗಿರಿಧರ್ ರಾವ್ ಕಾರ್ಯದರ್ಶಿಗಳು, ನಾಗೇಂದ್ರ ಕುಮಟ ಖಜಾಂಚಿಗಳು, ಎಸ್ ವಿ ಕೃಷ್ಣಮೂರ್ತಿ ಸಹ ಕಾರ್ಯದರ್ಶಿಗಳು, ಹಾಗೆ ಉಪವಿಭಾಗೀಯ ಅಧಿಕಾರಿಗಳಾದಂಥ ವೀರೇಶ್ ಕುಮಾರ್ ಹಾಗೂ ಉಪ ಅಧೀಕ್ಷಕರಾದಂತಹ ಬೆನಕ ಪ್ರಸಾದ್ ಇವರು ಸಹ ಈ ಕಾರ್ಯಕ್ರಮದಲ್ಲಿ ಇದ್ದು, ಹಾಗೆ ಈ ಭಾಗದ ನಗರಸಭಾ ಸದಸ್ಯರಾದಂತಹ ನಗರಸಭಾ ಸದಸ್ಯರುಗಳು ಸಹ ಉಪಸ್ಥಿತರಿರ್ತಾರೆ. ಹಾಗೆಯೇ ಇಪ್ಪತ್ತೆಂಟನೇ ತಾರೀಕು ಶಾರದಾ ಕಲಾ ಕೇಂದ್ರ ಇವರಿಂದ ಭರತನಾಟ್ಯ ಕಾರ್ಯಕ್ರಮ, ಸಂಜೆ ಗೆಜ್ಜೆನಾದ ನೃತ್ಯಗಾನ ಸಂಭ್ರಮ. ಹಾಗೆ ಇಪ್ಪತ್ತೊಂಬತ್ತಕ್ಕೆ ಬಸವರಾಜ್ ಕೆ ಆರ್ ಇವರು ಶಿವಮೊಗ್ಗ ಇವರಿಂದ ರಸಮಂಜರಿ ಕಾರ್ಯಕ್ರಮ. ಹಾಗೆ ಸಂಜೆ ರಾತ್ರಿ ಪರಿಣಿತಿ ಕಲಾ ಕೇಂದ್ರದಿಂದ ನೃತ್ಯ ವೈಭವ. ಮೂವತ್ತನೇ ತಾರೀಕು ಕನ್ನಡ ಸಂಸ್ಕೃತಿ ಇಲಾಖೆ ಶಿವಮೊಗ್ಗ ಇವರಿಂದ ಸಾಂಸ್ಕೃತಿಕ ಸೌರಭ. ಒಂದನೇ ತಾರೀಕು ವಿನಯ ದೇವರಾಜ್ ಇವರಿಂದ ಗಾನಸುದೆ, ಹಾಗೆ ರೂಪಕಲಾ ಕುಂದಾಪುರ್ ಇವು ಅರ್ಪಿಸುವ ಮೂರು ಮುತ್ತುಗಳು ನಾಟಕ ಇರ್ತದೆ. ಈ ಎಲ್ಲ ಕಾರ್ಯಕ್ರಮಗಳು ಭಕ್ತಾದಿಗಳು, ಸದ್ಭಕ್ತರು ಹಾಗೂ ಸಾರ್ವಜನಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕಾಗಿ ವಿನಂತಿಸಿಕೊಳ್ತಾ ಇದ್ದೀನಿ. ಈ ಎಲ್ಲ ಕಾರ್ಯಕ್ರಮದಲ್ಲಿ ಸಮಿತಿಯ ಸದಸ್ಯರು ಹಾಜರಿರಬೇಕಾಗಿ ಹಾಗೂ ಸದ್ಭಕ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಹಾಜರು, ಸಾರ್ವಜನಿಕರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ವಿನಂತಿಸಿಕೊಳ್ತಾ ಇದ್ದೀನಿ.